ಮೊದಲಿಂದನೂ congress ಪಕ್ಷದವ್ರು ಬರೀ ಲಂಚ ಅವತಾರದಲ್ಲೇ ಇದ್ರಲ್ವಾ?
200 unit current.
ಅಯ್ಯೋ ಮಾಡ್ತಾರೆ, ಯಾವ್ದ್ರಲ್ಲೋ ಎತ್ಕೋತಾರೆ, ಗಂಟು ಹಾಯ್ಕೋತಾರೆ.
ಮನೆ ಎಲ್ಲ ಮಕ್ಕಳನ್ನು ಬಿಟ್ಬಿಟ್ಟು ಬಂದ್ಬಿಟ್ಟು ದೇಶ ಕಾಯ್ತಾ ಇದ್ದಾರೆ. ಅಂಥದ್ರಲ್ಲಿ ವಿಧಾನಸೌಧದಲ್ಲಿ ಬಂದ್ಬಿಟ್ಟು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ರೆ,
ಇಲ್ಲಿ ಗಂಟ ಸುಳ್ಳು ಸುಳ್ಳು ಅಂತಲೇ ಹೇಳ್ಕೊಂಡು ಬಂದ್ರಲ್ಲ, ಈಗ ಸಿಕ್ಕಿದ ಮೇಲೆ ಅವ್ರಿಗೆ ವಾಯ್ಸೇ ಇಲ್ಲ, ಆ ಥರ ಇದ್ದಾರೆ. ಈಗ ಸಿಕ್ಕಿದ ಮೇಲೆ ವಾಯ್ಸೇ ಇಲ್ಲ, ಏನು ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ.
ಈಗ
ಈಗ ಬೇಲ್ ಮೇಲೆ ಆಚೆ ಬಂದಿದ್ದಾರೆ. ಅವರು ಒಂದು ಅಪರಾಧಿ, ಅವರು ಜಾಮೀನ್ ಮೇಲೆ ಇದ್ದಾರೆ, ತಿರ್ಗಾ ಒಳಗೆ ಹೋಗ್ತಾರೆ.
ಸರ್, ಅವ್ರ ಪರಿವಾರ, ಅವ್ರಿಬ್ಬರು ಮಕ್ಳು ಏನು ಮಾಡ್ತಿದ್ದಾರೆ ಅಂತ ಜಗತ್ತಿಗೆ ಗೊತ್ತಲ್ಲ, ಅವ್ರೆಷ್ಟು ಪರಿವಾರ ಇಟ್ಕೊಂಡು ಏನು ಸಾಧನೆ ಮಾಡ್ತಿದ್ದಾರೆ ಅಂತ.
ಅವ್ರಿಗೆ ಭಯ ಇದೆ, ನೆಕ್ಸ್ಟ್ ಫ್ಯೂಚರ್ ನಮ್ಮದು ಬರ್ತೀವೋ ಇಲ್ವೋ, ಅವ್ರನ್ನ ವಿರೋಧ ಹಾಕೊಂಡು ನಾವು ಬರ್ತೀವೋ ಇಲ್ವೋ.
ಈಗ ಅವ್ರು ಕಾಪಾಡ್ಕೋಬೇಕಾಗಿರೋದು ಮುಸ್ಲಿಂ ವೋಟ್ಸ್ನ ಕಾಪಾಡ್ಕೋಬೇಕು. ಸರ್, ನಾಗಭೂಷಣ್ ಅಂತ.
ಸರ್, ನಿಮ್ಮ ಹೆಸರು?
ಸರ್, ಜನಾರ್ದನ್ ಅಂತ.
ಸರ್, ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ನನ್ನ ಪರ್ಸ್ನಲ್ಲಾಗಿ ನನಗೆ modi ಅಧಿಕಾರಕ್ಕೆ ಬರಬೇಕು, because is doing very good administration is going very good run ಆಗ್ತಾ ಇದೆ. ಮತ್ತು ಈ have a good knowledge what he was to do and what is going on ಅಂತ. So my personal feel is always to know Modi sir, because of his work.
Modi ಅವರು ಅಂತ ಹೇಳಿ. Modi ಅವರು ಅಂತ ಹೇಳಿ ನೀವೇನು ಹೇಳ್ತೀರಿ?
ನಮಗೂ ಕೂಡ modi ಬರಬೇಕು ಸರ್.
modi ಅವರು ಬರಬೇಕು.
ಹೌದು, modi ತುಂಬ ಚೆನ್ನಾಗಿ ಆಡಳಿತ ಮಾಡ್ತಾಯಿದ್ದಾರೆ.
ಯಾಕೆ ಸರ್ modi ಅವರು ಬರಬೇಕು?
ಮತ್ತು ಇವಾಗ ರೀಸೆಂಟಾಗಿ ಒಂದು ಬಾಂಬ್ ಬ್ಲಾಸ್ಟ್ ಆಯಿತು, ಅದೆಲ್ಲ ಕಂಟ್ರೋಲ್ ಮಾಡೋಕ್ಕೆ ನಮಗೆ modi ಬೇಕಾಗುತ್ತೆ.
modi ಅವರೇ ಬೇಕು ಅಂತ ಹೇಳ್ತೀರಿ.
ಹೌದು.
ಈಗ ರೀಸೆಂಟ್ ಅಪ್ಡೇಟ್ಸ್ ನೋಡೋದಾದರೆ ಲಾಲು ಪ್ರಸಾದ್ ಯಾದವ್ ಅವರೊಂದು ನಿನ್ನೆ ಎಲ್ಲ ಮೊನ್ನೆ ಸ್ಟೇಟ್ಮೆಂಟ್ ಒಂದು ಕೊಟ್ಟಿದ್ದರು. ನರೇಂದ್ರ modi ಅಂತ ಹೇಳಿದರೆ ಒಂದು ಅವರಿಗೆ ಮನೆ ಇಲ್ಲ, ಕುಟುಂಬ ಇಲ್ಲ, ಪರಿವಾರ ಇಲ್ಲದಂಥ ವ್ಯಕ್ತಿ, ಮನೆ ಬಿಟ್ಟಂಥ ವ್ಯಕ್ತಿ ಅಂತೇಳಿ ಅವರ ಬಗ್ಗೆ ಒಂದು ತುಚ್ಛವಾಗಿ ಮಾತಾಡಿದರು. modi ಅವರು ಅದಕ್ಕೆ ಕೌಂಟ್ರಾಗಿ 140 ಕೋಟಿ ಭಾರತೀಯರೇ ನನ್ನ ಪರಿವಾರ ಅಂತ ಹೇಳಿದ್ದಾರೆ. ಇದರ ಬಗ್ಗೆ ಏನು ಹೇಳ್ತಾರೆ?
Same opinion sir, ನಾನು ಅದೇ ಹೇಳಕ್ಕೆ, ನಾವೆಲ್ಲ ಅವ್ರ modi ಪರಿವಾರನೇ, ಅವರು ಒಬ್ಬರಂಟಿಗರಲ್ಲ, ನಾವೆಲ್ಲ ಅವ್ರ ಜೊತೆಯಲ್ಲೇ ಇದ್ದೀವಿ.
ನೀವು ಕೂಡ ನರೇಂದ್ರ modi ಪರಿವಾರ ಅಂತ ಹೇಳಿ
ನಾವೇ ಅಣ್ಣ ತಮ್ಮಂದರು, ಅವ್ರಿಗೆಲ್ಲ ಥರ ಬಂಧು ಬಾಂಧವಗಳಾಗಿ ನಾವೇ ಇರ್ತೀವಿ, ನಾವೇ ಅಂತ ಹೇಳ್ತೀವಿ.
ನಾವೆಂತ ಹೇಳ್ತೀರಿ? ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಪೊಲಿಟಿಷಿಯನ್ಸ್ ಆಗಿರಲಿ ಅಥವಾ ದೊಡ್ಡ ದೊಡ್ಡ ಪಂಟ್ರು ಅಂತ ಯಾರಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಅವರ ಅಕೌಂಟಲ್ಲೆಲ್ಲ ಯಾವ ಥರ ಇದೆ ಅಂತ ಹೇಳಿದರೆ ಅವರ ಹೆಸರು ನೆಕ್ಸ್ಟ್ modi ಕಾ ಪರಿವಾರ ಅಂತೇಳಿ ಹಾಕ್ತಿದ್ದಾರೆ ಎಲ್ಲರೂ.
ಅದು ನಾವು ಅದನ್ನೇ ಫಾಲೋ ಮಾಡ್ತಿದ್ದೀವಿ ಸರ್.
ನೀವು ಕೂಡ
because ಅವರು ಒಬ್ಬಂಟಿಗಿರಲ್ಲ, ವೆನ್ ಅವರು ಒಂದು ದೇಶಕ್ಕೆ ಒಳ್ಳೇದು ಮಾಡ್ತೀನಿ ಅಂತ ನಿಂತ್ಕೊಂಡಾಗ ನಾವೆಲ್ಲ ಅವ್ರ ಜೊತೆ ಇದ್ದೀವಿ ಅಂತಾದ್ರು ನಾವು ತೋರಿಸ್ಕೊಡ್ತೀವಲ್ಲ. Because ಅವ್ರು ಮಾಡ್ತಾ ಇರೋ ಕೆಲಸ ಕಾಣಿಸ್ತಿದೆ ಅಲ್ವಾ, ಕಣ್ಮರೆಯಾಗಿ ಯಾವುದು ಏನೂ ಮಾಡ್ತಾಯಿಲ್ಲ. ತುಂಬ ಸ್ವಚ್ಛವಾಗಿ ಎಲ್ಲ ಕರೆಕ್ಟಾಗಿ ಫಾಲೋ ಮಾಡ್ಕೊಂಬಂದರೆ ಕಾಮನ್ ಮ್ಯಾನ್ಗೆ ಅರ್ಥ ಆಗ್ತಿಲ್ಲ ಇರ್ಬೋದು, ಬಟ್ ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ is doing very good.
ಈಗ ನರೇಂದ್ರ modi ಅವರ ಅಭಿವೃದ್ಧಿ ಕಾರ್ಯ 67 ವರ್ಷ congress ಇತ್ತು, 10 ವರ್ಷದಿಂದ bjp ಇದೆ, ಕಂಪೇರ್ ಮಾಡೋದಾದ್ರೆ ಸರ್?
ಸರ್, ಕರೋನಾ ಅಂತ ಒಂದು ಡಿಸ್ಟ್ರಾಕ್ಷನ್ ಟೈಮಲ್ಲಿಂದ ನೀವು ಎಕನಾಮಿಕಲ್ ಲೆವೆಲ್ ಬೀಳದಿರೋ ಕರ್ಕೊಂಬರೋದು ತುಂಬ ಕಷ್ಟ ಸರ್. ಒಬ್ಬ ಮನೆ ನಡೆಸೋರ್ಗೆ ಗೊತ್ತಿರ್ತದೆ ಇದು. ಬಟ್ ಈಗ ನಾವು ಜ್ಞಾನ ಇಲ್ದಿರೋ ಎಲ್ಲರೂ ಹೇಳ್ತಾರೆ ಅದು ಮಾಡ್ಸೋಕೆ ಕಷ್ಟ, ಇದು ಇಲ್ಲ ಅಂತ. ಬಟ್ ಅನ್ಫಾರ್ಚುನೇಟಾಗಿ ನಾವು ಹೇಳ್ಬೇಕಂದ್ರೆ is very good, is the best head of the family right ನಾವು, who can lead the country in the very well known ಇದರಲ್ಲಿ.
ಆದರೆ ನೀವು ಹೇಳ್ತೀರಿ ನರೇಂದ್ರ modi ಅವರು ಹೆಡ್ ಆಫ್ the family ಅಂತೇಳಿ, ಲಾಲು ಪ್ರಸಾದ್ ಯಾದವ್ ಅವರು ಹೇಳ್ತಾರೆ ಅವರಿಗೆ ಪರಿವಾರನೇ ಇಲ್ಲ ಅಂತ.
ಹಾಂ ಸರ್, ಅವ್ರ ಪರಿವಾರ, ಅವ್ರಿಬ್ಬರು ಮಕ್ಳು ಏನು ಮಾಡ್ತಿದ್ದಾರೆ ಅಂತ ಜಗತ್ತಿಗೆ ಗೊತ್ತಲ್ಲ, ಅವ್ರು ಎಷ್ಟು ಪರಿವಾರ ಇಟ್ಕೊಂಡು ಏನು ಸಾಧನೆ ಮಾಡ್ತಿದ್ದಾರೆ ಅಂತ. ಪರಿವಾರ ಇಲ್ದಿರೋರು ಸಾಧನೆ ಮಾಡ್ತಿರೋದು ದೊಡ್ಡದಿದೆಯಲ್ವಾ? ಅದು ಜೈಲಿಗೆ ಹೋಗಿ.
ಮೇವು ಹಗರಣದಲ್ಲಿ ಜೈಲಿಗೆ ಹೋಗಿ ಹುಷಾರಿಲ್ಲ ಅಂತೇಳಿ ಹೊರಗೆ ಬಂದವರು ಲಾಲು ಪ್ರಸಾದ್ ಯಾದವ್ ಅವರು.
ಹೌದು ಸರ್.
ಸುಮಾರು 900 ಕೋಟಿ ಹಗರಣ.
ಹಗರಣ ಅವು PV Narasimha Rao ಆ ಟೈಮಲ್ಲಿ ಇಲ್ಲ ಅಂದಿದ್ರೆ ಅವ್ರಿಗೆ ಅಟ್ಲೀಸ್ಟ್ ಜೈಲು ಅವತ್ತೇ ಹೋಗ್ಬಿಟ್ಟಿರೋರು. ಅವರಾಗಿದ್ದಕ್ಕೆ ಒಂದು ಸ್ವಲ್ಪ congress ಪಕ್ಷ ಅಂತ ಕಾಪಾಡಿಕೊಂಡ್ರು. ಮೊದಲಿಂದನೂ congress ಪಕ್ಷದವ್ರು ಬರೀ ಲಂಚ ಅವತಾರದಲ್ಲೇ ಇದ್ರಲ್ವ, ಅದಕ್ಕೆ ಅವ್ರಿಗೆ ಕಾಣಿಸ್ತಾ ಇಲ್ಲ. ಯಾರೋ ಒಳ್ಳೆ ಮನುಷ್ಯ ಒಬ್ಬ ಆಚೆ ಇದ್ದಾನೆ ಅಂದರೆ ಅವ್ರಿಗೆ ಕಾಣಲ್ಲ ಸರ್.
ನೀವು ಕೂಡ modi ಪರಿವಾರನ?
ಹೌದು, ನಾವು ಕೂಡ modi ಪರಿವಾರನೇ, ನಾವು ಮೋದಿಗೆ ಓಟ್ ಹಾಕೋದು. modi ಜೊತೆ ನಾವೆಲ್ಲ ಇದ್ದೀರಿ. ಅಷ್ಟೆ ಅಷ್ಟೆ ಅಷ್ಟೆ.
ನಾವೆಲ್ಲ ಇದ್ದೇವೆ ಅಂತ ಹೇಳ್ತೀರಿ. ಸರ್, ಈಗ ರಾಜ್ಯದ ಸದ್ಯದ ಬೆಳವಣಿಗೆ ನೋಡೋದಾದ್ರೆ
ಸರ್, ಇಯರ್ ಎಲ್ಲ ನೆಗ್ಲಿಜಿಬಲ್ಸ್ ಬರೀ ಓಟಿಗೋಸ್ಕರ ನಡೀತಿದೆ. ಈಗ congress ಕೆಟ್ಟದಾಗಿದೆ ಒಳ್ಳೇದಾಗಿದೆ ಅಂತ ಹೇಳೋದಕ್ಕಿಂತನೂ they want the voting powers. ಈಗ ಅವ್ರು ಕಾಪಾಡ್ಕೋಬೇಕಾಗಿರೋದು ಮುಸ್ಲಿಂ ವೋಟ್ಸ್ನ ಕಾಪಾಡ್ಕೋಬೇಕು. ಇಲ್ಲಿ ನಾವು ಸೆಕ್ಯುಲರ್ ಕಂಟ್ರಿ, ನಾವು ಮುಸ್ಲಿಂ ಹಿಂದೂ ಎಲ್ಲ ಒಂದೇ ಅನ್ನೋದು ಮರ್ತುಬಿಟ್ಟಿದ್ದಾರೆ ಅವರು. ಅವ್ರಿಗೇನು ಓಲೈಸ್ಬೇಕಷ್ಟೇ, ಯಾರಿಗೋ ಒಬ್ರಿಗೆ ನಾವು ಆ ಟೈಮಲ್ಲಿ ಬೆನಿಫಿಟ್ ಮಾಡಿದ್ರೆ ನಾವು ಅವ್ರು ನಮ್ಮ ಜೊತೆ ಇರ್ತಾರೆ ಈ ಥರ ಅನ್ಕೊತಿದ್ದಾರೆ. ಬಟ್ ನಾವು ಸ್ವತಂತ್ರ ಬಂದಾಗ ನಾವೇನು ಅಂದ್ಕೊಂಡ್ವಿ, ನಾವೆಲ್ಲ ಒಂದು ಸೆಕ್ಯುಲರ್ ಕಂಟ್ರಿ, ಹಿಂದೂ ಆಗಿರ್ಬೋದು, ಮುಸ್ಲಿಮ್ ಆಗಿರ್ಬೋದು, ಜೈನ್ಸ್ ಆಗಿರ್ಬೋದು, ನಾವೆಲ್ಲ ಒಂದೇ ಅನ್ನೋ ಒಂದು ಮಂತ್ರ ಇದೆ. ಆ ಮಂತ್ರನ ಮರ್ತು ಬಿಟ್ಟಿದ್ದಾರೆ. They are just breaking Hinduism ಅಂತ, ಮುಸ್ಲಿಮಿಸಮ್ ಅಂತ. ಅದು ಬೇಡ, ಎಲ್ಲ ಒಟ್ಟಿಗೆ ಮಾಡ್ಕೊಂಡು ಹೋಗೋಣ ಅನ್ನೋದು ಬಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಕೆಲಸದಲ್ಲಿ ತೋರಿಸ್ಲಿ, ಅಭಿವೃದ್ಧಿಯಲ್ಲಿ ತೋರಿಸ್ಲಿ, ಅವಾಗ ಚಾಲೆಂಜ್ ಮಾಡಲಿ. ನಾವು ಯಾವುದು ಅಂತ ನಮಗೆ ನಿಮ್ಮ ಓಟು ನನ್ನ ಓಟು ಅಂತಲ್ಲ, ನಾನು ಕೆಲಸ ಮಾಡೀನಿ, ಆ ಕೆಲಸಕ್ಕೆ ಕೊಡಿ ಅಂತ ಕೇಳಲಿ. ಕಾಮನ್ ಮ್ಯಾನ್ ಅವಾಗ ಆಟೋಮೆಟಿಕ್ ಹೇಳ್ತಾನೆ, ಯಾರೂ modi ಜಪ ಮಾಡ್ಬೇಕಂತಿಲ್ಲ, ಕೆಲಸ ಮಾಡಿ, ನನಗೆ ಆ ಕೆಲಸಕ್ಕೆ ನಾನು ರೆಡಿ ಇದ್ದೀನಿ, ಓ ಈ ಕೆಲಸ ನಾವು ಮಾಡಿದಾರಪ್ಪ, ಸೊ ನಾವು ಮಾಡ್ಬೇಕಂತ ಹೇಳಿ ಅವಾಗ ನಮ್ಮ ಪಕ್ಷ ಭೇದನೂ ಮರ್ತು ಬಿಡ್ತೀವಿ.
ಅಭಿವೃದ್ಧಿ ಕೆಲಸ ಮಾಡಿ ಅಂತ ಹೇಳ್ತೀರಿ,
ಅಭಿವೃದ್ಧಿ ಕೆಲಸ ಮಾಡಿ, you can just comment on us. ಅವಾಗ ನೀವು ನಮಗೆ ಕೇಳಿ ಆರ್ಡ್ರ್ ಮಾಡಿ, ನಾನು ಮಾಡಿದ್ದೀನಿ ನನಗೆ ಕೊಡಿ ಅಂತ ಹೇಳಿ ಆಟೋಮೆಟಿಕ್ಕಾಗಿ ಜನ ಕೇಳ್ತಾರೆ ಅವ್ರಿಗೆ ಮಾಡಿ.
ದೇಶದ ಬಗ್ಗೆ ಕೆಲಸ ಮಾಡಿ ಅಂತ ಹೇಳ್ತೀರಿ. ಸರ್, ನೀವೇನು ಹೇಳ್ತೀರಿ?
ಅದು ನಾವು ಅದೇ ಹೇಳ್ತಾ ಇದ್ದೀರಿ, ಕರೆಕ್ಟಾಗಿ ಹೇಳ್ತಾ ಇದ್ದಾರೆ. ನಮ್ಮ ಸ್ನೇಹಿತನ ಹೇಳ್ತಾ ಇದ್ರು, ಅದೇ ಹೇಳ್ತಾ ಇದ್ದೀನಿ ಸರ್.
ಸರ್, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ modiji ಅಂತವರು, ಜೈಶಂಕರ್ ಅಂತವರು, ಪ್ರಹ್ಲಾದ್ ಜೋಶಿ, ನಿರ್ಮಲಾ ಸೀತಾರಾಮನ್ ಇಂಥವ್ರು ಬರಬೇಕು ಅಂತ ಹೇಳ್ತೀರಾ?
ನನಗೆ 100% ಅವರೇ ಇರ್ಬೇಕು sir. There is no right now we don't find any replacement for that. ಈಗ ಬೆಸ್ಟ್ ಅವ್ರು ಕ್ಯಾರಿ ಮಾಡ್ತಿದ್ದಾರೆ, ಅವ್ರ ಶೋಲ್ಡ್ರ್ ಮೇಲೆ ಬಿಟ್ಟು ಇನ್ನೊಂದು 5-6 ವರ್ಷ ಆದ್ರೂ ಕರ್ಕೊಂಡು ಹೋದರೆ at least we will find some way ಇನ್ನು ಮುಂದೆ ಫ್ಯೂಚರ್ಗೆ.
ಇಂಥವ್ರು ಬೇಕು ಅಂತ ಹೇಳ್ತೀರಾ?
ಇಂಥವ್ರು Jaishankar, we can't even imagine that short fellow can do so much big achievements ಅಂತ ಅಂಥವರೇ ಬೇಕು ಅಂತ ಹೇಳ್ತೀನಿ ಸರ್.
ಕೊನೆಯದಾಗಿ ಅಂಥವ್ರು ಬೇಕು ಅಂತ ಹೇಳ್ತೀರಾ? ಸರ್, ಕೊನೆಯದಾಗಿ ಏನು ಹೇಳ್ತೀರಾ?
ಕೊನೆಯದಾಗಿ always right now we will vote for Modi and Modi should be our future PM and he should lead our country at least for 5 years.
5 years.
5 years.
ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಯಾರು ಅಧಿಕಾರಕ್ಕೆ ಬರಬೇಕು?
BJP
BJP ಅಂತ ಹೇಳ್ತಾರೆ. ಯಾಕೆ ಸರ್ BJP?
ಅವರು ದೇಶದ ಭವಿಷ್ಯನ ಯೋಚನೆ ಮಾಡ್ತಾ ಇದ್ದಾರೆ, ಅದು ಮೇಯ್ನ್ ನಮಗೆ. ಅದ ನಂತರ ಅದಕ್ಕೋಸ್ಕರ ಮೇಯ್ನ್ BJP ಬರಬೇಕು.
BJP ಅಂತ ಹೇಳಿ ನೀವೇನು ಹೇಳ್ತೀರಿ ಸರ್?
ನಾವು BJP, central BJPನೇ ಬರಬೇಕು.
BJP ಅಂತ ಹೇಳ್ತೀರಿ. ಸರ್, ಈಗ ನರೇಂದ್ರ modi ಅವರ ಬಗ್ಗೆ ಲಾಲು ಪ್ರಸಾದ್ ಯಾದವ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನರೇಂದ್ರ modiji ಅವರಿಗೆ ಒಂದು ಮನೆ ಇಲ್ಲ, ಅವರಿಗೆ ಕುಟುಂಬ ಪರಿವಾರ ಅಂತ ಹೇಳಿದರೆ ಏನು ಅಂತ ಹೇಳಿ ಗೊತ್ತಿಲ್ಲ ಅಂತೇಳಿ. ಇದರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಅಲ್ಲ, ಇವರು ಕುಟುಂಬ ಪರಿವಾರ ಅಂತ ಅವ್ರಿಗೆ ಇದ್ದಿದ್ರೆ ಅವರು ಅವ್ರಿಗೆ ಮಾಡೋದೇ ಆಗೋದು. ಇವ್ರಿಗೇನು ಇಲ್ಲದೆ ಇರೋಕ್ಕೆ ಇವ್ರೇನು ಮಾಡ್ಕೋತಾ ಇಲ್ಲ ಅಷ್ಟೇ.
ಈಗ ಲಾಲು ಪ್ರಸಾದ್ ಯಾದವ್ ಅವರನ್ನು ನೋಡೋದಾದ್ರೆ 900 ಕೋಟಿ ಮೇವು ಹಗರಣದಲ್ಲಿ ಒಳಗೋಗಿ ಬಂದವರು.
ಮೇವು ಹಗರಣದಲ್ಲೆಲ್ಲ ಒಳಗೋಗಿ ಬಂದವರು.
ಇವರು ಯಾವುದೇ ಹಗರಣ ಇಲ್ಲದೇ ಅಧಿಕಾರ ನಡೆಸ್ತಾ ಇದ್ದಾರೆ. ಮುಂದಿನ ಫ್ಯೂಚರಲ್ಲೂ ನಮ್ಮ ದೇಶ ಸುಭಿಕ್ಷವಾಗಿರ್ತದೆ, ಸುಭದ್ರವಾಗಿರ್ತದೆ ಅನ್ನೋದು ಒಂದು ನಮಗೆ ನಂಬಿಕೆ. ಅದಕ್ಕೋಸ್ಕರ BJPನೇ ಬರಬೇಕು ಅನ್ನೋದು.
ಸರ್, ನೀವೊಂದು ಹಿರಿಯರಾಗಿ ನಿಮ್ಮ ಹತ್ರ ಕೇಳೋದಾದರೆ 67 ವರ್ಷ congress ಆಡಳಿತ ಇತ್ತು, 10 ವರ್ಷದಿಂದ BJP ಇದೆ, ಕಂಪೇರ್ ಮಾಡೋದಾದ್ರೆ ಸರ್?
ಕಂಪೇರ್ ಮಾಡಿದ್ರೆ BJPನೇ ಗುಡ್ಡು.
BJP
ಪ್ರೋಗ್ರೆಸ್ ವೈಸ್ ನೋಡಿದರೆ BJP ಗುಡ್ಡು.
ಅಂತ ಹೇಳಿ
67 ವರ್ಷ ಮಾಡದೇ ಇರೋ ಕೆಲಸನ 10 ವರ್ಷದಲ್ಲಿ ಮಾಡಿದೆ BJP.
10 ವರ್ಷದಲ್ಲಿ ಮಾಡಿದೆ.
ಎಲ್ಲ ಫೀಲ್ಡಲ್ಲಿ ಆಗ್ಬೋದು.
ಈಗ ನರೇಂದ್ರ modi ಅವರ loksabhaelection ಟರ್ಮ್ ನೋಡೋದಾದರೆ 2014ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಚಾಯ್ವಾಲ ಅಂತ ಹೇಳುವ ವರ್ಡ್ ಟ್ರೆಂಡ್ ಆಗಿತ್ತು, 2019 ಚೌಕಿದಾರ್ ಟ್ರೆಂಡ್ ಆಗಿತ್ತು, ಈಗ modi ಕಾ ಪರಿವಾರ ಅಂತ ಹೇಳ್ತಾ ಇದ್ದಾರೆ.
modi ಕಾ ಪರಿವಾರ ಇಡೀ ದೇಶನೇ, ಅವ್ರದ್ದೇ ಒಂದು ಪರಿವಾರ ಅಲ್ಲ, ಇಡೀ ದೇಶ modi ಕಾ ಪರಿವಾರ ಆಗಬೇಕು.
140 ಕೋಟಿ ಭಾರತೀಯರೇ ನನ್ನ ಪರಿವಾರ ಅಂತೇಳಿ.
ಹೌದು, ಎಸ್ ಸರ್, ಕರೆಕ್ಟ್ ಅದು ಹೇಳಿದೆ.
ನೀವು ಕೂಡ modi ಯ ಪರಿವಾರ ಅಂತ ಹೇಳಿ, ನೀವು ಕೂಡ modi ಪರಿವಾರ ಅಂತ ಹೇಳ್ತೀರಿ,
modi ಯ ಪರಿವಾರ ಸರ್, ನಾವು ಕೂಡ modi ಯ ಪರಿವಾರ. ನಮ್ಮ ದೇಶ, ನಮ್ಮ ಭೂಮಿ, ನಮ್ಮ ಇದಕ್ಕೆ ಜಲಕ್ಕೆ ಯಾರು ಒತ್ತು ಕೊಡ್ತಾರೆ ಅವರೇ ನಮ್ಮ ಪರಿವಾರ, ಅವರೇ ಪರಿವಾರ, ಅವರೇ ನಮ್ಮ ಪರಿವಾರ ಸರ್.
ಅವರೇ ಪರಿವಾರ ಅಂತ ಹೇಳ್ತೀರಿ, ನರೇಂದ್ರ modi ಅವರೇ ನಿಮ್ಮ ಪರಿವಾರ ಅಂತ ಹೇಳ್ತೀರಿ. ಸರ್, ಈಗ ರಾಜ್ಯದ ಪರಿಸ್ಥಿತಿ ನೋಡೋದಾದ್ರೆ ರಾಜ್ಯದಲ್ಲಿ congress ಗೌರ್ಮೆಂಟ್ ಇದೆ, ರಾಜ್ಯದಲ್ಲಿ ಮುಸ್ಲಿಮರ ಓಲೈಕೆ ನಡೀತಿದೆಯಾ ಅಂತ ಹೇಳ್ತೀರಾ ಸರ್?
ಖಂಡಿತ ಓಲೈಕೆ ನಡೀತಾ ಇದೆ, ಅವ್ರಿಗೋಸ್ಕರನೇ ಇದೆ, ಅವ್ರನ್ನೇ ಬಿಂಬಿಸ್ತಾರೆ, ಅವರಿಲ್ಲ ಅಂದ್ರೆ ನಾವಿಲ್ಲ ಅಂತ ಅವ್ರಿಗೆ ಮನವರಿಕೆ ಆಗಿದೆ.
ಈಗ
ಅದಕ್ಕೋಸ್ಕರ ತಪ್ಪದು.
ಪಾಕಿಸ್ತಾನ ಪರ ಜೈಕಾರ ಕೂಗ್ತಾರೆ, ಅವರನ್ನು ಅರೆಸ್ಟ್ ಮಾಡ್ತಾರೆ, ಆದರೆ ಅದರಲ್ಲೂ ಕೂಡ ಇವರು ಉದ್ದೇಶಪೂರ್ವಕವಾಗಿ ಘೋಷಣೆ ಕೂಗಿದಾರಾ ಇಲ್ಲೂ ಅಂತೇಳಿ ತನಿಖೆ ನಡೀತಾ ಇದೆ ಅಂತ ಹೇಳ್ತಾರೆ.
ತನಿಖಾ ನಡೀತಾ ಇದೆ ಅಂದರೆ ಅವ್ರು ಇಲ್ಲಿ ಗಂಟ ಸುಳ್ಳು ಸುಳ್ಳು ಅಂತಲೇ ಹೇಳ್ಕೊಂಡು ಬಂದ್ರಲ್ಲ, ಈಗ ಸಿಕ್ಕಿದ ಮೇಲೆ ಅವ್ರಿಗೆ ವಾಯ್ಸೇ ಇಲ್ಲ, ಆ ಥರ ಇದ್ದಾರೆ. ಈಗ ಸಿಕ್ಕಿದ ಮೇಲೆ ವಾಯ್ಸೇ ಇಲ್ಲ, ಏನು ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ.
ಈಗ ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಇಟ್ಟಿದ್ರು, ಅದು ಬ್ಲಾಸ್ಟ್ ಆಯ್ತು, ಏನು ಹೇಳ್ತೀರಿ ಇಂಥದಕ್ಕೆಲ್ಲ?
ಆ ಥರ. ಹೌದು ಸರ್, ಹಾಂ, ಅದು ತಪ್ಪು ಸರ್, ಅದೆಲ್ಲ ಮಾಡಬಾರ್ದು.
ಅಲ್ಲ, ಈ ರಾಜ್ಯದಲ್ಲಿ ಈಗ ನಡೀತಿರುವ ಬೆಳವಣಿಗೆ ಬಗ್ಗೆ
ನಡೀತಾ ಇರೋದು ಬೆಳವಣಿಗೆ ಬಗ್ಗೆ ಭಾಳ ತಪ್ಪು, ಅದು ಹತಾಚುರ್ಯ ನಡಿಬಾರ್ದಿತ್ತು, ನಡೆದಿದೆ. ಅದಕ್ಕೇನು ಮಾಡಬೇಕು, ಕರೆಕ್ಟಾಗಿದ್ದರೆ ಸರ್ಕಾರ ಆ್ಯಕ್ಷನ್ ತೊಗೋಬೇಕು. ಆ್ಯಕ್ಷನ್ ತೊಗೊಂಡ್ರೇ ಸರ್ಕಾರಕ್ಕೆ ಮರ್ಯಾದೆ ಉಳೀತದೆ, ನಮಗೂ ಬೆಲೆ ಸಿಗ್ತದೆ. ಅದಕ್ಕೆ ತೊಗೊಂಡಿಲ್ಲ ಅಂತಂದರೆ ಅವರು ಓಲೈಕೆ ರಾಜಕಾರಣ ಮೇಲೆ ನಿಂತಿದೆ, ಅವ್ರಿಗೆ ಭಯ ಇದೆ, ನೆಕ್ಸ್ಟ್ ಫ್ಯೂಚರ್ ನಮ್ಮದು ಬರ್ತೀವೋ ಇಲ್ವೋ, ಅವ್ರನ್ನ ವಿರೋಧ ಹಾಕೊಂಡು ನಾವು ಬರ್ತೀವೋ ಇಲ್ವೋ.
ಓಲೈಕೆ ರಾಜಕಾರಣ ಬೆಳೀತಾ ಇದೆ ಅಂತ ಹೇಳ್ತೀರಿ.
ಅವರು ಹಿಂದೂ ಜಾಸ್ತಿ ಇದ್ದಾರೆ ಅನ್ನೋದು ಇದೇನಿಲ್ಲ, ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರು ಅಂತ ಮಾಡ್ಕೊಂಡು ಅವ್ರನ್ನೇ ಬೆಳೆಸ್ಕೊಂಡು ಬಂದಿದ್ದಾರೆ ವಿನಃ
ಈಗ 30% ಇರುವ ಮುಸ್ಲಿಮರಿಗೋಸ್ಕರ 70% ಇರುವ ಹಿಂದೂಗಳನ್ನು ಎದುರು ಹಾಕೊಳ್ತಿದ್ದಾರೆ.
70 ಎದುರು ಹಾಕ್ಕೊಳ್ತಾ ಇದ್ದಾರೆ ಅವರು.
ಸರ್, ಕೊನೆಯದಾಗಿ ಏನು ಹೇಳ್ತೀರಿ ಸರ್?
ಕೊನೆಯದಾಗಿ modi ಬರಬೇಕು, ನಮ್ಮ ದೇಶ ಉಳಿಬೇಕು ಅಷ್ಟೇ, modi ಬರಬೇಕು.
ದೇಶ ಉಳಿಬೇಕು ಅಂತೇಳಿ modi ಅಂತ ಹೇಳಿ.
ಈ ಸಲ ಚುನಾವಣೆಯಲ್ಲಿ modi ಯವರು ಅಧಿಕಾರಕ್ಕೆ ಬರ್ತಾರೆ, ಮತ್ತು ಬೇರೆ ವಿರೋಧ ಪಕ್ಷದವರು ಯಾರೂ ಇಲ್ಲ. ಯಾಕಂತೇಳಿದರೆ modi ಯವರು ಅಂತೇಳಿ 140 ಕೋಟಿ ಜನರಿಗೂ ಅವರು ಒಂದು ಕುಟುಂಬದ ಸದಸ್ಯರಿದ್ದಾಗೆ, ಅದರಿಂದ modi ಬರ್ತಾರೆ ಈ ಸಲ.
ನೀವೀಗ ಕುಟುಂಬದ ಸದಸ್ಯರು ಅಂತ ಹೇಳಿದರೆ ಸರ್, ಕೆಲವೇ ದಿನದ ಬೆಳವಣಿಗೆ ನೋಡುವುದಾದರೆ ಲಾಲು ಪ್ರಸಾದ್ ಯಾದವ್ ಅವರು ಸುಮಾರು 900 ಕೋಟಿ ಮೇವು ಹಗರಣದಲ್ಲಿ ಒಳಗೋಗಿ ಬಂದಂಥ, ಅಂದರೆ ಜೈಲಿಗೆ ಹೋಗಿ ಜೈಲು ವಾಸ ಅನುಭವಿಸಿ ಆರೋಗ್ಯ ಸಮಸ್ಯೆ ಅಂತೇಳಿ ಕಾರಣ ಕೊಟ್ಟು ಹೊರಗೆ ಬಂದಂಥ ಲಾಲು ಪ್ರಸಾದ್ ಯಾದವ್ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ನರೇಂದ್ರ modi ಅವರು ಅಂತ ಅಂದರೆ ನರೇಂದ್ರ modi ಅಂತ ಹೇಳಿದರೆ ಮನೆ ಬಿಟ್ಟು ಬಂದವರು, ಅವರಿಗೆ ಕುಟುಂಬ ಪರಿವಾರ ಅಂತ ಹೇಳಿದರೆ ಏನು ಅಂತೇಳಿ ಗೊತ್ತಿಲ್ಲ ಅಂತೇಳಿ ಆ ನರೇಂದ್ರ modi ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅಂದರೆ ಅದಕ್ಕೆ ಕೌಂಟರ್ ಆಗಿ ಒಂದು ಪ್ರೋಗ್ರಾಮಲ್ಲಿ ಹೇಳ್ತಾರೆ, 140 ಕೋಟಿ ಭಾರತೀಯರೇ ನಮ್ಮ ಪರಿವಾರ ಅಂತೇಳಿ. ಈಗ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾ ಪೊಲಿಟಿಷಿಯನ್ಸ್ ಯಾರೆಲ್ಲ ಇದ್ದಾರೆ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಪಂಟರ್ಸ್ ಆಗಿರ್ಬೋದು, ಅವರ ಅಕೌಂಟಲ್ಲೆಲ್ಲ modi ಕಾ ಪರಿವಾರ ಟ್ರೆಂಡ್ ಆಗ್ತಿದೆ. ನೀವೇನು ಹೇಳ್ತೀರಿ ಸರ್?
ಲಾಲು ಪ್ರಸಾದ್ ಯಾದವ್ ಅವರು ಸುಪ್ರೀಂ ಕೋರ್ಟ್ನ ಆದೇಶದ ಮೇರೆಗೆ ಈಗ ಬೇಲ್ ಮೇಲೆ ಆಚೆ ಬಂದಿದ್ದಾರೆ. ಅವರು ಒಂದು ಅಪರಾಧಿ, ಮೇವು ಹಗರಣದಲ್ಲಿ ಅವರಿಗೆ ಶಿಕ್ಷೆ ಆಗಿಬಿಟ್ಟು ಈಗ ಹೊರಗೆ ಬಂದಿದ್ದಾರೆ. ಅದು ಅವ್ರ ಮಾತನ್ನು ಯಾರೂ ನಾಗರಿಕರು ಕೇಳುವಾಗೆ ಇಲ್ಲ, ಯಾರು ಗಣನೆಗೂ ತಗೊಳ್ಬಾರ್ದು. ಒಬ್ಬ ಅಪರಾಧಿ ಒಂದೇನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಅದನ್ನು ದೊಡ್ಡದಾಗಿ ಮಾಡಲೇಬಾರ್ದು. ಅವರು ಜಾಮೀನು ಮೇಲೆ ಇದ್ದಾರೆ, ತಿರ್ಗಾ ಒಳಗೆ ಹೋಗ್ತಾರೆ.
ನೀವು ಕೂಡ modi ಪರಿವಾರ ಅಂತ ಹೇಳ್ತೀರಾ?
ನಾನು modi ಪರಿವಾರದ ಒಬ್ಬ ಸದಸ್ಯ. BJP ಸರ್ಕಾರ ಬರುತ್ತೆ, MP ಯಲ್ಲಿ 28ರಲ್ಲಿ 28 ಬರುತ್ತೆ ಅಂತ ನನಗೆ.
28ಕ್ಕೆ 28 ಕೂಡ 28 BJP ಅಂತ ಹೇಳ್ತೀರಿ.
28ಕ್ಕೆ 28 ಬರುತ್ತದೆ, BJP ಬರುತ್ತೆ.
ಕಳೆದ ಸಲ ಒಂದು congress ಗೆದ್ದಿತ್ತು,
ಈ ಸಲ ಅದು ಬರಲ್ಲ. ಈಗ ಮೊನ್ನೆ ಬಾಂಬ್ ಬ್ಲಾಸ್ಟ್ ಆಗಿದ್ಮೇಲೆ ರಾಮೇಶ್ವರಂ ಕಾಫಿಯಲ್ಲಿ ಏನು ಬಾಂಬ್ ಬ್ಲಾಸ್ಟ್ ಆಯಿತು, ಈಗ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜೈ ಅಂತ ಹೇಳ್ತಿದ್ದಾರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಿದ್ದಾರೆ. ಅದರಿಂದ ಜನರಿಗಂತೂ ಗೊತ್ತಾಗ್ಬಿಟ್ಟಿದೆ ಯಾರಿಗೆ ಕೊಟ್ಟರೆ ಒಳ್ಳೇದಂತ, ಯಾವ ಸರ್ಕಾರ ಬಂದರೆ ಒಳ್ಳೇದಂತ ಹೇಳ್ಬಿಟ್ಟು.
modi ಸರ್ಕಾರ ಬೇಕು ಅಂತ.
modi ಸರ್ಕಾರನೇ ಬೇಕು. ಯಾಕಂತ ಹೇಳಿದ್ರೆ ನಮ್ಮ ಭಾರತದ ಸೈನಿಕರು ಗಡಿ ಕಾಯ್ತಾ ಇದ್ದಾರೆ, ನಾವು ಮನೆ ಎಲ್ಲ ಮಕ್ಕಳನ್ನು ಬಿಟ್ಬಿಟ್ಟು ಬಂದುಬಿಟ್ಟು ದೇಶ ಕಾಯ್ತಾ ಇದ್ದಾರೆ. ಅಂಥದ್ರಲ್ಲಿ ವಿಧಾನಸೌಧದಲ್ಲಿ ಬಂದುಬಿಟ್ಟು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದರೆ ಜನ ಎಲ್ಲ ಬುದ್ಧಿವಂತರಿದ್ದಾರೆ, ಎಲ್ಲ ಪತ್ರಿಕೆ ಓದ್ತಾರೆ, ಎಲ್ಲ ಮಾಧ್ಯಮ ನೋಡ್ತಾ ಇರ್ತಾರೆ. ಅದರಿಂದ ಜನಕ್ಕೆ ಗೊತ್ತು ಈ ಸಲ ಯಾರಿಗೆ ಓಟ್ ಹಾಕ್ಬೇಕಂತ, ಎಲ್ಲ ವಿದ್ಯಾವಂತರಿದ್ದಾರೆ. ಅದರಿಂದ BJP ಬರುತ್ತೆ ಅಂತ ನಾನು ಹೇಳ್ತೇನೆ.
ಯಾವ ಗೌರ್ಮೆಂಟು ಒಂದು 20-30 ವರ್ಷದ ಮುಂದಾಲೋಚನೆ ಇಟ್ಕೊಂಡು ಕೆಲಸ ಮಾಡ್ತಾರೋ ಅಂಥವ್ರು ಪವರಿಗೆ ಬರಬೇಕು. BJP ಆಗಲಿ congress ಆಗಲಿ ನಮಗೆ ಯಾರಿಗೂ ನಮ್ಗೆ ಅಷ್ಟು ಡಿಫ್ರೆನ್ಸ್ ಆಗೋದಿಲ್ಲ ವರ್ಕಿಂಗ್ ಕ್ಲಾಸಿಗೆ. ಯಾಕಂದರೆ ನೋಡಿ, ಕರಪ್ಷನ್ ಎಲ್ಲ ಲೆವೆಲಲ್ಲೂ ಉಂಟು, ಹೈ ಲೆವೆಲಲ್ಲಿ ಇರ್ಬೋದು, ಲೋವರ್ ಲೆವೆಲ್ಸಲ್ಲಿ ಇರ್ಬೋದು. ಬಟ್ ಕೊನೆಗೆ ಇದರಿಂದ ಪರಿಣಾಮ ಏನಾಗ್ತದೆ ಅಂದರೆ ನಮ್ಮೆಲ್ರಿಗೂ ಕಷ್ಟ ಆಗ್ತದೆ. Finally in the long term everyone will get affected. So ಹಾಗಾಗಿ ಯಾರು ಸ್ವಲ್ಪ ಶ್ರಮ ಪಟ್ಟು ಈ ಕರಪ್ಷನ್ ಮೂಲಕ ಕರಪ್ಷನನ್ನು ಸ್ವಲ್ಪ ಫೈಟ್ ಮಾಡ್ತಾರೋ ಅಂಥ ಗೌರ್ಮೆಂಟ್ ಬರಲೇಬೇಕು. ಸೊ ಇವಾಗ ಇರೋದ್ರಲ್ಲಿ ಹೇಳಲಿಕ್ಕೆ ಸಾಧ್ಯ ಅಲ್ಲ, it's a very tough decision whether Congress or BJP. ನಾವು ನೋಡಿದ್ದೀವಿ ಹೋದ 10-15 ವರ್ಷದಲ್ಲಿ, ಸತ್ಯವಾಗ್ಲೂ ಹೇಳಬೇಕಿದ್ರೆ 15 ವರ್ಷದಲ್ಲಿ ನಿಮ್ಮ ರೋಡ್ಗಳು ಚೇಂಜ್ ಆಗಿದೆಯಾ? ಆಗಲಿಲ್ಲ. ಬೆಳಂದೂರು ಕಡೆ ಹೋಗಿ ಒಂದೇ ಥರ ಇದೆ ರೋಡ್ಸು. ನಿಮ್ಮ ನೀರಿನ ಸಮಸ್ಯೆಗಳು ಸಾಲ್ವ್ ಆಗಿದೆ? ಆಗಲಿಲ್ಲ. ಸೊ ಈ ಬೇಸಿಕ್ ನೆಸೆಸಿಟೀಸ್ ಅಥವಾ ಎಜುಕೇಷನಲ್ಲಿ ಈಗ ಡೆಲ್ಲಿ ಸೈಡಲ್ಲಿ ಸ್ವಲ್ಪ ನೋಡಿ, ಎಜುಕೇಷನ್ ಆದರೂ ಸ್ವಲ್ಪ ರಿಫಾರ್ಮ್ ಆಗಿದೆ. ಅಂಥ ವಿಷಯಗಳನ್ನು ಫಂಡಮೆಂಟಲ್ ಏನು ನಮ್ಮ ಸಿಟಿಸನ್ಸಿಗೆ ಫಂಡಮೆಂಟಲ್ ರೈಟ್ಸ್ ಅಂತ ಏನು ಹೇಳ್ತೀವಿ, ಅದು ಕ್ವಾಲಿಟಿ ಸಿಗದೇ ಇದ್ದರೆ ನಿಮಗೆ ಕ್ವಾಲಿಟಿ ಸಿಟಿಸನ್ಸ್ ಬರೋದಿಲ್ಲ ಇಂದು. ಸೊ ಇಂಥ ನೀವು ಅದು ಏನು ಹೇಳ್ತಾರೆ ಅಂದರೆ ಗಾರ್ಬೇಜ್ ಇನ್ ಗಾರ್ಬೇಜ್ ಔಟ್ ಬರ್ತಾ ಇರ್ತದೆ. ಸೊ ನಿಮ್ಮ ಇನ್ಪುಟ್ಟು ಎಷ್ಟು ಬ್ಯಾಡ್ ಆಗಿರ್ತದೋ ಔಟ್ಪುಟ್ ಅಷ್ಟೇ ಬ್ಯಾಡ್ ಆಗಿರ್ತದೆ. ಸೊ ಅದು ಎಟರ್ನಲ್ ಲೂಪ್ ಆಗ್ತದೆ. ಸೊ 80 ವರ್ಷ ಆದ್ರೂ ನಾವು ಇಲ್ಲೇ ಇರ್ತೀವಿ. ನಮಗಿಂತ ಚೈನಾ ಅಂತ ದೇಶಗಳು 200 ವರ್ಷ ಮುಂದೆ ಹೋಗಿರ್ತದೆ. ಸೊ ನಾವು ಹಠ ಕಟ್ಟಿ ಇದನ್ನು ಒಟ್ಟಿಗೆ ನಾವು ಫೇಸ್ ಮಾಡಬೇಕು. ನನ್ನ ಪ್ರಕಾರ ನಿಜವಾದ ಡೆವಲಪ್ಮೆಂಟ್ ಏನಂದರೆ ನಿಮ್ಮ ಹ್ಯೂಮನ್ ಡೆವಲಪ್ಮೆಂಟ್ ಇನ್ಕ್ರೀಸ್ ಆಗಿದೆಯಾ ಇಲ್ವೋ ಅಂತ, ಅದು ಮುಖ್ಯ. ಈಗ ನಾವೆಲ್ಲ ಒಂದು 30-40 ವರ್ಷ ಹಿಂದೆ ನೋಡುವಾಗ ಎಜುಕೇಷನ್ ಹೇಗಿತ್ತು? ನನ್ನ ಪ್ರಕಾರ ಆಲ್ಮೋಸ್ಟ್ ಇದೇ ಥರನೇ ಇತ್ತು. ಈಗ ನಾನು ಇದೇ ಎಜುಕೇಷನ್ ಓದಿದ್ದು, ನನ್ನ ಮಗು ಓದುವಂಥ ಎಜುಕೇಷನನ್ನೇ ಓದಿದ್ದು. ಸೊ ಅಲ್ಲಿ ರಿಫಾರ್ಮ್ಸ್ ಆಗಲಿಲ್ಲ, ಯಾಕೆಂದರೆ ತುಂಬ ಕ್ವಾಲಿಟಿ ಎಜುಕೇಷನ್ ರಿಫಾರ್ಮ್ಸ್ ಆಗಲಿಕ್ಕೆ ನಾವು ಬಯಸ್ತೇವೆ. ಸೊ ನನ್ನ ಪ್ರಕಾರ If you are looking at 9-10% difference year on year, there is actually no difference. ನೀವು ಸುಮ್ಮನೆ ಬ್ಯಾಂಕ್ನಲ್ಲಿ FD ಹಾಕಿದ್ರೂ ಅದು 9-10% ಗ್ರೋ ಆಗೇ ಆಗ್ತದೆ. Look at 15%, 20%. ಈಗ ಚೈನಾ, ನಾವು ಟೈಗರ್ ಇಕಾನಮೀಸ್ ಅಂತ ಹೇಳ್ತೀವಿ, ಸೌತ್ ಕೊರಿಯಾ, ವಿಯೆಟ್ನಾಂ, ಫಿಲಿಪೈನ್ಸ್, ಈ ಸೌತ್ ಈಸ್ಟ್ ಏಷ್ಯನ್ ಎಕಾನಮೀಸ್ ನೋಡ್ತೀವಿ. They have grown at 14-15% year on year. So we need those kind of, probably we saw one phase between 93 and 98, ಸ್ವಲ್ಪ ಈ ಇಕನಾಮಿಕ್ ರಿಫಾರ್ಮ್ಸಲ್ಲಿ ಸ್ವಲ್ಪ ಬೂಮ್ ಆಯಿತು, ಅದನ್ನು ಮತ್ತೆ ಸಸ್ಟೈನ್ ಮಾಡಿದರು. ಸೊ ಆ ರೀತಿಯ ಪುಷ್ ಕಂಟಿನ್ಯೂಸ್ ಆಗಿ ಒಂದು 10-15 ವರ್ಷ ಬೇಕು. ಅಂತ ನಿಮಗೆ ಚೇಂಜ್ ಆಗಬೇಕಿದ್ರೆ ನಾವು ನೆಕ್ಸ್ಟ್ ಟೈಮ್ ಈ ಲೋಕಸಭಾ ಇಲೆಕ್ಷನಲ್ಲಿ ಉದಾಹರಣೆಗೆ ಕೊಟ್ಟಿದ್ದು, ಈಗ ನಮ್ಮ ಜೈಶಂಕರ್ ಇದ್ದಾರೆ, ಅಂಥ ಎಜುಕೇಟೆಡ್ ಬ್ಯೂರೋಕ್ರಾಟ್ಸ್ ನಮಗೆ ಕ್ಯಾಬಿನೆಟಲ್ಲಿ ಅಟ್ಲೀಸ್ಟ್ ಒಂದು 6-7 ಪೀಪಲ್ ನೋಡಬೇಕು, ಆವಾಗ ಡಿಫರೆನ್ಸ್ ಬರ್ತದೆ.
ಹೌದು, ಈಗ ಜಯಶಂಕರ್ ಅಂತವರು ತುಂಬ ಮಂದಿ ಬೇಕು ಅಂತ ಹೇಳ್ತೀರಿ.
ಹೌದು, ತುಂಬ ಮಂದಿ ಬೇಕೇ ಬೇಕು. ಯಾಕಂದರೆ ನಮಗೆ ಥಾಟ್ ಲೀಡರ್ಶಿಪ್ ಬೇಕು ಇಂಡಿಯಾಗೆ. ಇನ್ನು ಮುಂದೆ 20-30 ವರ್ಷ ನಾವು ಲೀಡರ್ಸ್ ಆಗಬೇಕಿದ್ರೆ ನೀವು ಸುಮ್ಮನೆ ಯಾರೋ ಒಬ್ಬ ಪೀಪಲ್ಸ್ ಪಾಪ್ಯುಲರ್ ಲೀಡರ್ನ ಇಟ್ಕೊಂಡ್ಬಿಟ್ಟು ಏನು ಕೆಲಸ ಆಗೋದಿಲ್ಲ. He has to have thought leadership. ಈಗ Jaishankar, he has come purely from the bureaucratic system process. So ಅವರಿಗೆ ಗೊತ್ತಿದೆ ಅದರ ಒಳಗೆ ಆಗುವಂಥದ್ದು. He knows what is foreign affairs, so he knows how to handle international relations. ಇದೆಲ್ಲ ಬರಬೇಕಾಗ್ತದೆ. So all these things matter.
ಈಗ ಜಯಶಂಕರ್ ಅಂತವರು, ಪ್ರಹ್ಲಾದ್ ಜೋಶಿ ಅಂತವರು, ನಿರ್ಮಲಾ ಸೀತಾರಾಮನ್ ಅಂತವರು ಬೇಕು ಅಂತ ಹೇಳ್ತಾರೆ.
So ಹಾಂ, ಹೌದು, ಖಂಡಿತ ಖಂಡಿತ ತುಂಬ ಎಜುಕೇಟೆಡ್ ಪೀಪಲ್ ಬರಬೇಕು. I got that awareness of global affairs. ಆಗ ಬರುವಾಗ ನಿಮಗೊಂದು ದಿಕ್ಕು ದಶೆ ಅಂತೆಲ್ಲ ಇರ್ತದೆ. ಸೊ ಇಲ್ಲದಿದ್ರೆ we are in the same loop. ಇನ್ನು ಹೌದು, ಖಂಡಿತವಾಗಿ ಖಂಡಿತವಾಗಿ, ಹೌದು, ಎಜುಕೇಟ್, ಹೌದು ಹೌದು, ಖಂಡಿತವಾಗಿ.
ಇಂಥವರು ಅಧಿಕಾರಕ್ಕೆ ಬರಬೇಕು ಅಂತ ಹೇಳ್ತೀರಿ. ಎಜುಕೇಟೆಡ್ ಪೀಪಲ್ ಅಧಿಕಾರಕ್ಕೆ ಬಂದರೆ ದೇಶ ಕೂಡ ಈಗ ರಾಜ್ಯದಲ್ಲಿ congress ಗವರ್ಮೆಂಟ್ ಜನರಿಗೋಸ್ಕರ 200 ಯೂನಿಟ್ ಕರೆಂಟ್,
ಅಯ್ಯೋ ಮಾಡ್ತಾರೆ, ಯಾವ್ದ್ರಲ್ಲೋ ಎತ್ಕೋತಾರೆ, ಗಂಟು ಹಾಯ್ಕೋತಾರೆ.
ಈಗ ಬಸ್ ಫ್ರೀ ಅಂತ ಹೇಳಿ ಬಿಡ್ಲಿಲ್ವ ಮಹಿಳೆಯರಿಗೆ?
ಅಯ್ಯೋ ಅದೇ ದೇಶ ನೋಡೋರ್ಗೆ, ನಮ್ಮಂಥವ್ರಿಗಲ್ಲ.
ಮಹಿಳೆಯರಿಗೆ ಬಸ್ ಬಿಟ್ಟಿದ್ದಾರೆ, ನೀವು ಹೋಗ್ಲಿಲ್ವಾ?
ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೆ ಅವ್ರು ಬರಬೇಕು.
ಯಾರು ಮಾಡ್ತಾರೆ ಸರ್ ನಿಮ್ಮ ಪ್ರಕಾರ?
ಇವಾಗ ಪ್ರಕಾರ ಇವಾಗ modi ಓಕೆ ಸೆಂಟ್ರಲಲ್ಲಿ.
modi ಅವರೇ ಬೇಕು ಅಂತ ಹೇಳ್ತಾರೆ. ಈಗ ನರೇಂದ್ರ modi ಅವರ ಬಗ್ಗೆ ಲಾಲು ಪ್ರಸಾದ್ ಯಾದವ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ನರೇಂದ್ರ modi ಅವರಿಗೆ ಮನೆ ಬಿಟ್ಟವರು, ಅವರಿಗೆ ಕುಟುಂಬ ಇಲ್ಲ, ಪರಿವಾರ ಅಂತ ಹೇಳಿದ್ರೆ ಏನು ಅಂತ ಹೇಳಿ ಗೊತ್ತಿಲ್ಲ ಅಂತೇಳಿ. ಆದರೆ ಈಗ modi ಕಾ ಪರಿವಾರ ಅಂತೇಳಿ ಟ್ರೆಂಡ್ ಆಗ್ತಿದೆ, ನೀವೇನು ಹೇಳ್ತೀರಿ ಸರ್?
ಹೌದು, ಕರೆಕ್ಟ್ ಅದು.
ನೀವು ಕೂಡ modi ಪರಿವಾರ ಅಂತ ಹೇಳ್ತೀರಿ, modi ಪರಿವಾರ ಅಂತ.
ಹೌದು ಹೌದು.
ಈಗ ನರೇಂದ್ರ modi ಅವರು ಯಾಕೆ ಬೇಕು ಸರ್?
ನಮ್ಮದು ಇಂಡಿಯಾ ಹೆಸರು ಬಂದ್ಬಿಟ್ಟು ಅವ್ರು ಬಂದ ಮೇಲೇ ಎಲ್ಕ ಗೊತ್ತಾಗಿರೋದು ಇಂಡಿಯಾ ಒಂದು ಕಂಟ್ರಿ ಇದೆ ಅಂತೇಳಿ.
ದೇಶದ ಅಭಿವೃದ್ಧಿಗೆ modi ಅಂತ ಹೇಳ್ತೀರಿ,
ದೇಶದ ಅಭಿವೃದ್ಧಿ ಒಂದು ನಮ್ಮ ಇಂಡಿಯಾ ಬಂದ್ಬಿಟ್ಟು ಹಲವು ಕಂಟ್ರಿಗಳು ಗೊತ್ತಾಗಿರೋದೇ ಅವ್ರು ಬಂದ ಮೇಲೆ, ಅವರಿಂದ.
ಅವರಿಂದ ಅಂತ ಹೇಳ್ತೀರಿ.
ಅವರಿಲ್ಲ ಅಂದರೆ ಇಷ್ಟು ನಮ್ಮ ಇಂಡಿಯಾ ಒಂದಿದೆ ಅಂದ್ಬಿಟ್ಟು ಕೆಲವು ಕಂಟ್ರಿಗೆ ಮಾತ್ರ ಅಷ್ಟೇ ಗೊತ್ತಿರುತ್ತೆ.
ಈಗ ನರೇಂದ್ರ modi ಅವರು ಬರುವ ಮೊದಲು 67 ವರ್ಷ congress ಆಡಳಿತ ಇತ್ತು, ಆಗ ಅಭಿವೃದ್ಧಿ ಆಗಲಿಲ್ಲ ಸರ್, ಆಗೇನಾಗ್ತಿತ್ತು?
ಆ ಅಭಿವೃದ್ಧಿ ಇರಲಿಲ್ಲ, ಇತ್ತು, ಬಟ್ ಅಭಿವೃದ್ಧಿ ಆಗೋರು ಆಗ್ತಾಯಿದ್ದಾರೆ, ಆಗದೆ ಇರೋರು ಹಂಗೆ ಇರ್ತಾರೆ.
modi ಅಂತಲೇ ಹೇಳ್ತಾ ಇರೋದು.
modi ಅವರೇ ಬೇಕು ಅಂತ ಹೇಳ್ತೀರಿ.
ಹೌದು ಹೌದು, ಅವ್ರು ಬಂದ ಮೇಲೇ ಎಲ್ಲನೂ ಇಂಪ್ರೂವ್ಮೆಂಟ್ಸ್ ಆಗ್ತಾ ಇರೋದು.
ಯಾಕೆ modi ಅವರು? ದೇಶದ ಅಭಿವೃದ್ಧಿಗೆ modi ಅವರು
ಹೌದು, ದೇಶದ ಅಭಿವೃದ್ಧಿಗೆ modi ಬೇಕೇ ಬೇಕು.
ಬೇಕೇ ಬೇಕಂದ್ರೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.